ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು 7ನೇ ತರಗತಿ ವಿಜ್ಞಾನ ಭಾಗ 1ರಲ್ಲಿರುವ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಎಂಬ ಅಧ್ಯಯನದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಅಭ್ಯಾಸಗಳು. ಮೊದಲನೇ ಪ್ರಶ್ನೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವೆ ಇರತಕ್ಕಂಥ ವ್ಯತ್ಯಾಸಗಳನ್ನು ನಾವೀಗ ಚರ್ಚಿಸೋಣ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರುತ್ತವೆ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿರುತ್ತವೆ. ಆಮ್ಲಗಳು ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುತ್ತವೆ. ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸ್ ಕಾಗದವನ್ನು ನೀಲಿ ಬಣ್ಣಕ್ಕೆ ಪರಿವರ್ತಿಸುತ್ತವೆ. ಆಮ್ಲಗಳು ಕೆಂಪು ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಪ್ರತ್ಯಾಮ್ಲಗಳು ನೀಲಿ ಲಿಟ್ಮಸ್ ಕಾಗದದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಆಮ್ಲಗಳು ಅರಿಶಿನದ ಸೂಚಕದ ಬಣ್ಣವನ್ನು ಬದಲಾಯಿಸುವುದಿಲ್ಲ. ಪ್ರತ್ಯಾಮ್ಲಗಳು ಅರಿಶಿನ ಸೂಚಕಗಳ ಬಣ್ಣವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ. ಆಮ್ಲಗಳು ಹೈಡ್ರೋಜನ್ ಅಯಾನ್ ಹೊಂದಿರುತ್ತವೆ. ಪ್ರತ್ಯಾಮ್ಲಗಳು ಹೈಡ್ರಾಕ್ಸಿಲ್ ಅಯಾನ್ ಹೊಂದಿರುತ್ತವೆ. ಪ್ರಶ್ನೆ ನಂಬರ್ 2, ಕಿಟಕಿ ಶುಭ್ರಕಾರಿಯಂತಹ ಮನೆ ಬಳಕೆಯ ಅನೇಕ ಉತ್ಪನ್ನಗಳಲ್ಲಿ ಅಮೋನಿಯಾ ಕಂಡುಬರುತ್ತದೆ. ಇದು ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿ ಬದಲಾಯಿಸುತ್ತದೆ. ಇದರ ಗುಣ ಯಾವುದು? ಅಮೋನಿಯಾ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಗಮನಿಸಬಹುದು ನೀಲಿ ಮತ್ತು ಕೆಂಪು ಲಿಟ್ಮಸ್ ಕಾಗದ ಯಾವ ರೀತಿ ಇರ್ತದಂತಕ್ಕಂಥದ್ದನ್ನು. ಪ್ರಶ್ನೆ ನಂಬರ್ 3, ಲಿಟ್ಮಸ್ ದ್ರಾವಣವನ್ನು ಪಡೆಯುವ ಆಕರವನ್ನು ಹೆಸರಿಸಿ. ಈ ದ್ರಾವಣದ ಉಪಯೋಗವೇನು ತಿಳಿಸಿ. ಲಿಟ್ಮಸ್ ದ್ರಾವಣವನ್ನು ಕಲ್ಲು ಹೂಗಳಿಂದ ಪಡೆಯಲಾಗುತ್ತದೆ. ಕಲ್ಲು ಹೂಗಳಿಂದ ಪಡೆಯಲಾದ ಪ್ರಾಕೃತಿಕ ಬಣ್ಣವನ್ನು ಅಸವಿತ ನೀರಿನಲ್ಲಿ ಕರಗಿಸುವುದರಿಂದ ಲಿಟ್ಮಸ್ ದ್ರಾವಣವನ್ನು ತಯಾರಿಸಲಾಗುತ್ತದೆ. ಈ ದ್ರಾವಣವನ್ನು ಕೊಟ್ಟಿರುವ ದ್ರಾವಣ ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ಎಂಬುದನ್ನು ಪತ್ತೆ ಹಚ್ಚಲು ಸೂಚಕವಾಗಿ ಬಳಸಲಾಗುತ್ತದೆ. ಆತ್ಮೀಯ ಪ್ರಿಯ ವಿದ್ಯಾರ್ಥಿಗಳೇ, ತಾವು ಗಮನಿಸಬಹುದು ಕಲ್ಲು ಹೂ ಯಾವ ರೀತಿ ಇರುತ್ತೆ. ಆ ಕಲ್ಲು ಹೂವಿನಿಂದ ನಾವೇನು ಮಾಡ್ತೀವಿ, ಈ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವನ್ನು ತಯಾರು ಮಾಡ್ತೀವಿ.
ಪ್ರಶ್ನೆ ಸಂಖ್ಯೆ 4, ಅಸವೆತ ನೀರು ಆಮ್ಲೀಯವೇ, ಪ್ರತ್ಯಾಮ್ಲೀಯವೇ, ತಟಸ್ಥವೇ ಎಂಬುದನ್ನು ಹೇಗೆ ಪರಿಶೀಲಿಸುವಿರಿ? ಪರೀಕ್ಷಿಸಬೇಕಾದ ಅಸವೆತ ನೀರನ್ನು ಮೊದಲು ನೀಲಿ ಲಿಟ್ಮಸ್ನೊಂದಿಗೆ ಹಾಗೂ ನಂತರ ಕೆಂಪು ಲಿಟ್ಮಸ್ನೊಂದಿಗೆ ಇಟ್ಟು ಪರಿಶೀಲಿಸಬೇಕು. ಎರಡೂ ಲಿಟ್ಮಸ್ನೊಂದಿಗೆ ಯಾವ ಬದಲಾವಣೆಯು ಕಂಡು ಬಂದಿಲ್ಲವಾದ್ದರಿಂದ ಅಸವೆತ ನೀರು ತಟಸ್ಥ ಎಂದು ತೀರ್ಮಾನಕ್ಕೆ ಬರಬಹುದಾಗುತ್ತದೆ. ಪ್ರಶ್ನೆ ಸಂಖ್ಯೆ 5, ತಟಸ್ಥೀಕರಣ ಕ್ರಿಯೆಯನ್ನು ಒಂದು ಉದಾಹರಣೆಯ ಸಹಾಯದಿಂದ ವಿವರಿಸಿ. ಒಂದು ಆಮ್ಲ ಮತ್ತು ಒಂದು ಪ್ರತ್ಯಾಮ್ಲವನ್ನು ಸೂಕ್ತ ಪ್ರಮಾಣದಲ್ಲಿ ಬೆರೆಸಿದಾಗ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಗುಣಗಳು ಎರಡೂ ನಾಶವಾಗಿರುವುದರಿಂದ ನೀರು ಮತ್ತು ಲವಣಗಳು ಉತ್ಪತ್ತಿಯಾಗುತ್ತವೆ. ಈ ಕ್ರಿಯೆಗೆ ತಟಸ್ಥೀಕರಣ ಎಂದು ಕರೆಯುತ್ತಾರೆ. ಉದಾಹರಣೆಯನ್ನು ನಾವು ಇವಾಗ ನೋಡೋಣ. ಸೋಡಿಯಂ ಹೈಡ್ರಾಕ್ಸೈಡ್ NaOH, hydrochloric ಆಮ್ಲ HCl ಸೇರಿಸಿದಾಗ ಸೋಡಿಯಂ ಕ್ಲೋರೈಡ್ ಲವಣ ಮತ್ತು ನೀರು ದೊರೆಯುತ್ತದೆ. ತಾವು ಗಮನಿಸಬಹುದು ಪ್ರಿಯ ವಿದ್ಯಾರ್ಥಿಗಳೇ, NaOH ಅಂದ್ರೆ sodium hydroxide plus HCl hydrochloric ಆಮ್ಲ, ಒಂದು ಪ್ರತ್ಯಾಮ್ಲ ಮತ್ತು ಇನ್ನೊಂದು ಆಮ್ಲ, ಇವೆರಡುಗಳ ಮಿಶ್ರಣವನ್ನು ನಾವು ಮಾಡಿದಾಗ ಇಲ್ಲಿ ನಮಗೆ ದೊರೆತಕ್ಕಂಥ ಉತ್ಪನ್ನ ಯಾವುದಂದ್ರೆ NaCl sodium chloride ಜೊತೆಗೆ ನೀರು H2O ನೀರು ಮತ್ತು ಹೀಟ್ ಉಷ್ಣ ದೊರೆಯುತ್ತದೆ. ಪ್ರಶ್ನೆ ಸಂಖ್ಯೆ 6, ಹೇಳಿಕೆಯು ಸರಿಯಾಗಿದ್ದರೆ ಸರಿ ಎಂದು, ತಪ್ಪಾಗಿದ್ದರೆ ತಪ್ಪು ಎಂದು ಗುರುತಿಸಿ. ಮೊದಲನೇದಾಗಿ ನೋಡೋಣ. ನೈಟ್ರಿಕ್ ಆಮ್ಲವು ಕೆಂಪು ಲಿಟ್ಮಸನ್ನು ನೀಲಿಯಾಗಿಸುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ತಪ್ಪು ಎಂದು ಇರ್ತಕ್ಕಂಥದ್ದು. ಎರಡನೇದನ್ನು ನೋಡೋಣ. ಸೋಡಿಯಂ ಹೈಡ್ರಾಕ್ಸೈಡ್ ನೀಲಿ ಲಿಟ್ಮಸನ್ನು ಕೆಂಪಾಗಿಸುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ತಪ್ಪು ಆಗಿರುತ್ತದೆ. ಪ್ರಶ್ನೆ ಮೂರನ್ನು ನೋಡೋಣ. ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲಗಳು ಪರಸ್ಪರ ತಟಸ್ಥಗೊಂಡು ಲವಣ ಮತ್ತು ನೀರನ್ನು ಉಂಟು ಮಾಡುತ್ತವೆ. ಇಲ್ಲಿ ಸರಿಯಾದ ಉತ್ತರ ಸರಿಯಾಗಿರ್ತಕ್ಕಂಥದ್ದು. ಇದರ ಒಂದು ಸಮೀಕರಣ ನಾವು ಹಿಂದಿನ ಸ್ಲೈಡ್ನಲ್ಲಿ ನೋಡಿರ್ತೀವಿ. ನಾಲ್ಕನೇದು, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣಗಳು ತೋರುವ ಪದಾರ್ಥವೇ ಸೂಚಕ. ಉತ್ತರ ಸರಿಯಾಗಿದೆ. ಪ್ರತ್ಯಾಮ್ಲದ ಇರುವಿಕೆಯಿಂದ ಹಲ್ಲಿನ ಕುಳಿಯು ಉಂಟಾಗುತ್ತದೆ. ಸರಿಯಾದ ಉತ್ತರ ತಪ್ಪು ಎಂದು ಆಗಿರುತ್ತದೆ.
ಪ್ರಶ್ನೆ ಸಂಖ್ಯೆ 7. ದೋರ್ಜಿಯ ಉಪಹಾರ ಗೃಹದಲ್ಲಿ ಕೆಲವು ಲಘು ಪಾನೀಯ ಬಾಟಲಿಗಳಿವೆ. ಆದರೆ ದುರದೃಷ್ಟವಶಾತ್ ಅವುಗಳಿಗೆ ಹೆಸರಿನ ಪಟ್ಟಿಯನ್ನು ಅಂಟಿಸಿಲ್ಲ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಆತ ಪಾನೀಯಗಳನ್ನು ನೀಡಬೇಕು. ಒಬ್ಬ ಗ್ರಾಹಕನು ಆಮ್ಲೀಯ ಪಾನೀಯವನ್ನು, ಇನ್ನೊಬ್ಬನಿಗೆ ಪ್ರತ್ಯಾಮ್ಲೀಯ ಪಾನೀಯವನ್ನು ಹಾಗೂ ಮೂರನೆಯವನು ತಟಸ್ಥ ಪಾನೀಯವನ್ನು ಬಯಸುತ್ತಾನೆ. ಯಾವ ಪಾನೀಯವನ್ನು ಯಾರಿಗೆ ನೀಡಬೇಕೆಂದು ದೋರ್ಜಿಯು ಹೇಗೆ ತೀರ್ಮಾನಿಸುತ್ತಾನೆ? ದೋರ್ಜಿಯು ಪಾನೀಯವನ್ನು ಲಿಟ್ಮಸ್ ಕಾಗದದಿಂದ ಪರಿಶೀಲಿಸಬಹುದು. ಮೊದಲನೇದನ್ನು ನೋಡೋಣ. ಪಾನೀಯವು ನೀಲಿ ಲಿಟ್ಮಸ್ಸನ್ನು ಕೆಂಪಾಗಿಸಿದರೆ ಅದು ಆಮ್ಲೀಯ ಪಾನೀಯವಾಗಿರುತ್ತದೆ. ಎರಡನೇದನ್ನು ಗಮನಿಸೋಣ. ಪಾನೀಯವು ಕೆಂಪು ಲಿಟ್ಮಸ್ಸನ್ನು ನೀಲಿಯಾಗಿಸಿದರೆ ಅದು ಪ್ರತ್ಯಾಮ್ಲೀಯ ಪಾನೀಯವಾಗಿರುತ್ತದೆ. ಮೂರನೇದನ್ನು ನಾವು ಗಮನಿಸೋಣ. ಪಾನೀಯವು ಕೆಂಪು ಲಿಟ್ಮಸ್ ಮತ್ತು ನೀಲಿ ಲಿಟ್ಮಸ್ನೊಂದಿಗೆ ವರ್ತಿಸದಿದ್ದರೆ ಅದು ತಟಸ್ಥ ಪಾನೀಯವಾಗಿರುತ್ತದೆ. ಈ ರೀತಿ ದೋರ್ಜಿಯು ಪಾನೀಯವನ್ನು ಪರಿಶೀಲಿಸಿ ತೀರ್ಮಾನಕ್ಕೆ ಬರಬಹುದು. ಪ್ರಶ್ನೆ ನಂಬರ್ 8ರಲ್ಲಿ ಏಕೆಂದು ವಿವರಿಸಿ. ಇದರಲ್ಲಿ ಎ ಕ್ವಶನನ್ನು ನಾವಿವಾಗ ನೋಡೋಣ. ನೀವು ಆಮ್ಲೀಯತೆಯಿಂದ ನರಳುವಾಗ ಆಮ್ಲರೋಧಕ ಮಾತ್ರೆಯನ್ನು ತೆಗೆದುಕೊಳ್ಳುವಿರಿ. ಆಮ್ಲೀಯತೆಯಿಂದ ನರಳುವಾಗ ಜಠರದಲ್ಲಿ ದುರ್ಬಲ ಹೈಡ್ರೋಕ್ಲೋರಿಕ್ ಆಮ್ಲದ ಪ್ರಮಾಣ ಹೆಚ್ಚಾಗಿರುತ್ತದೆ. ಆಮ್ಲರೋಧಕ ಮಾತ್ರೆಗಳು ಪ್ರತ್ಯಾಮ್ಲೀಯ ಗುಣಗಳನ್ನು ಹೊಂದಿರುತ್ತವೆ. ಜಠರದಲ್ಲಿನ ಆಮ್ಲದೊಂದಿಗೆ ವರ್ತಿಸಿ ತಟಸ್ಥೀಕರಣವನ್ನು ಉಂಟು ಮಾಡುವ ಮೂಲಕ ನಮಗೆ ಆಮ್ಲೀಯತೆಯಿಂದ ಪರಿಹಾರವನ್ನು ಕೊಡುತ್ತವೆ. ಪ್ರಶ್ನೆ ಸಂಖ್ಯೆ 8ರಲ್ಲಿ ಬಿ, ಇರುವೆ ಕಚ್ಚಿದಾಗ ಚರ್ಮದ ಮೇಲೆ ಕ್ಯಾಲಮೈನ್ ದ್ರಾವಣವನ್ನು ಲೇಪಿಸಲಾಗುತ್ತದೆ. ಇರುವೆ ಕಚ್ಚಿದಾಗ ಅದು ನಮ್ಮ ಚರ್ಮದೊಳಗೆ ಆಮ್ಲೀಯ ದ್ರವವನ್ನು ಸ್ರವಿಸುತ್ತದೆ. ಆಗ ಚರ್ಮದ ಮೇಲೆ ಕ್ಯಾಲಮೈನ್ ದ್ರಾವಣವನ್ನು ಲೇಪಿಸಿದಾಗ ಅಲ್ಲಿದ್ದ ಆಮ್ಲವು ತಟಸ್ಥಗೊಳ್ಳುವುದು. ಇದರಿಂದ ಆಮ್ಲದಿಂದಾಗುವ ಉರಿಯನ್ನು ತಡೆಯಬಹುದು. ಪ್ರಶ್ನೆ 8ರಲ್ಲಿ ಸಿ, ಕಾರ್ಖಾನೆ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡುವ ಮುನ್ನ ಅವುಗಳನ್ನು ತಟಸ್ಥಗೊಳಿಸಬೇಕು. ಕಾರ್ಖಾನೆಯ ತ್ಯಾಜ್ಯಗಳಲ್ಲಿ ಆಮ್ಲಗಳು ಇರುತ್ತವೆ. ಇದನ್ನು ಹಾಗೆಯೇ ನೀರಿನ ಆಕಾರಗಳಿಗೆ ಬಿಟ್ಟಾಗ ನೀರಿನಲ್ಲಿರುವ ಜಲಚರಗಳು ಆಮ್ಲದ ಪರಿಣಾಮದಿಂದ ಸಾಯುತ್ತವೆ. ಅದನ್ನು ತಡೆಗಟ್ಟಲು ಕಾರ್ಖಾನೆ ತ್ಯಾಜ್ಯಗಳಿಗೆ ಪ್ರತ್ಯಾಮ್ಲಗಳನ್ನು ಸೇರಿಸಿ ತಟಸ್ಥಗೊಳಿಸಿ ವಿಲೇವಾರಿ ಮಾಡಬೇಕು.
ಪ್ರಶ್ನೆ ಸಂಖ್ಯೆ 9. ನಿಮಗೆ ಮೂರು ದ್ರಾವಣಗಳನ್ನು ನೀಡಲಾಗಿದೆ. ಒಂದು ಹೈಡ್ರೋಕ್ಲೋರಿಕ್ ಆಮ್ಲ, HCl ಅಂತೇಳಿ ನಾವು ಕರಿತೀವಿ. ಇನ್ನೊಂದು ಸೋಡಿಯಂ ಹೈಡ್ರಾಕ್ಸೈಡ್, ಇದನ್ನು NaOH ಅಂತ ಕರಿತೀವಿ. ಮತ್ತು ಮೂರನೆಯದು ಸಕ್ಕರೆಯ ದ್ರಾವಣ. ಅವುಗಳನ್ನು ನೀವು ಹೇಗೆ ಗುರುತಿಸುವಿರಿ? ನಿಮ್ಮ ಬಳಿ ಅರಿಶಿನದ ಸೂಚಕ ಮಾತ್ರ ಇದೆ. ಮೊದಲಿಗೆ ಅರಿಶಿನದ ಸೂಚಕದ ಕೆಲವು ಹನಿಗಳನ್ನು ನಮಗೆ ನೀಡಿರುವ ದ್ರವಗಳಿಗೆ ಸೇರಿಸುವುದು. ಯಾವ ದ್ರಾವಣವು ಅರಿಶಿನದ ಸೂಚಕದ ಬಣ್ಣವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸುವುದೋ ಅದು ಪ್ರತ್ಯಾಮ್ಲೀಯವಾಗಿರುತ್ತದೆ, ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿರುತ್ತದೆ. ನಂತರ ಉಳಿದ ಎರಡೂ ದ್ರಾವಣಗಳಿಗೂ ಸೋಡಿಯಂ ಹೈಡ್ರಾಕ್ಸೈಡ್ನ ಕೆಲವು ಹನಿಗಳನ್ನು ಸೇರಿಸಿ. ಅದಕ್ಕೆ ಮೊದಲ ಹಂತದಲ್ಲಿ ಪಡೆದ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಅರಿಶಿನ ಸೂಚಕದ ಮಿಶ್ರಣವನ್ನು ಸೇರಿಸುವುದು. ಆಗ ಯಾವ ದ್ರಾವಣವು ಕೆಂಪು ಬಣ್ಣಕ್ಕೆ ಪರಿವರ್ತಿತವಾಗುವುದು ಅದು ಸಕ್ಕರೆ ದ್ರಾವಣವಾಗಿರುತ್ತದೆ. ಕಾರಣ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣಗಳ ಮಿಶ್ರಣವು ಪ್ರತ್ಯಾಮ್ಲೀಯವೇ ಆಗಿರುತ್ತದೆ. ಮತ್ತೊಂದೆಡೆ ಯಾವ ದ್ರಾವಣವು ತನ್ನ ಬಣ್ಣವನ್ನು ಬದಲಾಯಿಸುವುದಿಲ್ಲವೋ ಅದು ಆಮ್ಲೀಯವಾಗಿರುತ್ತದೆ. ಕಾರಣ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ಗಳು ಸೇರಿ ತಟಸ್ಥೀಕರಣಗೊಂಡಿರುತ್ತವೆ. ಪ್ರಶ್ನೆ ಸಂಖ್ಯೆ 10. ನೀಲಿ ಲಿಟ್ಮಸ್ ಹಾಳೆಯನ್ನು ಒಂದು ದ್ರಾವಣದಲ್ಲಿ ಅದ್ದಲಾಗಿದೆ. ಅದು ನೀಲಿಯಾಗಿಯೇ ಉಳಿಯುತ್ತದೆ. ದ್ರಾವಣದ ಗುಣವೇನು ವಿವರಿಸಿ. ದ್ರಾವಣದಲ್ಲಿ ಅದ್ದಿದ ನೀಲಿ ಲಿಟ್ಮಸ್ ಹಾಳೆಯು ನೀಲಿಯಾಗಿಯೇ ಉಳಿಯುವುದರಿಂದ ದ್ರಾವಣವು ಪ್ರತ್ಯಾಮ್ಲ ಆಗಿರಬಹುದು ಅಥವಾ ತಟಸ್ಥ ಆಗಿರಬಹುದು. ಈ ದ್ರಾವಣವು ಒಂದು ಹನಿಯನ್ನು ಕೆಂಪು ಲಿಟ್ಮಸ್ನ ಹಾಳೆಯ ಮೇಲೆ ಹಾಕುವುದು. ಕೆಂಪು ಲಿಟ್ಮಸ್ನ ಬಣ್ಣವು ನೀಲಿಗೆ ತಿರುಗಿದರೆ ಆ ದ್ರಾವಣ ಪ್ರತ್ಯಾಮ್ಲ ಎಂದು ದೃಢವಾಗುತ್ತದೆ ಮತ್ತು ಬಣ್ಣದಲ್ಲಿ ಯಾವುದೇ ಬಣ್ಣ ಬದಲಾವಣೆ ಆಗದಿದ್ದರೆ ಅದು ತಟಸ್ಥ ಎಂದು ದೃಢವಾಗುತ್ತದೆ. ಪ್ರಶ್ನೆ ಸಂಖ್ಯೆ 11. ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡು ಎಲ್ಲ ಸೂಚಕಗಳ ಬಣ್ಣಗಳನ್ನು ಬದಲಾಯಿಸುತ್ತವೆ. ಒಂದು ಸೂಚಕವು ಆಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ. ಒಂದು ಸೂಚಕವು ಪ್ರತ್ಯಾಮ್ಲದಲ್ಲಿ ಬಣ್ಣ ಬದಲಾಯಿಸಿದರೆ ಆಮ್ಲದಲ್ಲಿ ಬಣ್ಣ ಬದಲಾಯಿಸುವುದಿಲ್ಲ. ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬಣ್ಣದ ಬದಲಾವಣೆಯು ಸೂಚಕದ ವಿಧವನ್ನು ಅವಲಂಬಿಸಿದೆ. ಇವುಗಳಲ್ಲಿ ಯಾವುದು ಹೇಳಿಕೆಯು ಸರಿ? ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, 4 ಡಿ ಮಾತ್ರ.
Please like, share and subscribe this channel. Thank you for watching this video.